ಮೊದಲನೇದಾಗಿ ಈ ವಿಡಿಯೋ ನೋಡ್ತಿರುವಂಥ ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಅಣಬೆ ಕೃಷಿಯ ಬಗ್ಗೆ ತಿಳಿಸಿಕೊಡ್ಲಿಕ್ಕಿದ್ದೇನೆ. ಅಂದರೆ ಪಾರ್ಟ್ ಒನ್ ವಿಡಿಯೋ ನೀವು ನೋಡಿ ನೋಡಿರ್ತೀರ ಅಂತ ಅಲ್ಲಿ ಅಂದ್ಕೊಂಡಿದ್ದೇನೆ. ನೋಡಿಲ್ಲದಿದ್ದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ ಬಾಕ್ಸಲ್ಲಿ. ಸೊ ಅದರಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಬೋದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಅಂದರೆ ಪಾರ್ಟ್ ಟೂ ವಿಡಿಯೋ, ಈ ಅಣಬೆ ಕೃಷಿಯಲ್ಲಿ ಅಣಬೆ ಬೆಡ್ ಮಾಡುವ ಪ್ರೋಸೆಸ್. ಸೊ ಇದರ ಬಗ್ಗೆ ನಾನು ಕೆಲವಷ್ಟು ಮಾಹಿತಿಗಳನ್ನು, ಅಂದರೆ ನನಗೆ ಎಷ್ಟು ನಾನು ಎಷ್ಟು ತಿಳ್ಕೊಂಡಿದ್ದೇನೋ ಸೊ ಅಷ್ಟನ್ನು ನಿಮಗೆ ತಿಳಿಸಿಕೊಡ್ಲಿಕ್ಕಿದ್ದೇನೆ. ಪಾರ್ಟ್ ಒನ್ ವಿಡಿಯೋ ನೀವು ನೋಡಿರ್ತೀರಿ. ಅದಾಕಿ ತುಂಬ ಅಪ್ಲೋಡ್ ಮಾಡಿ ತುಂಬ ಸಮಯ ಆಯಿತು, ಅಂದರೆ ಒಂದು ನಾಲ್ಕೈದು ತಿಂಗಳೇನಾಯಿತು. ಸೊ ಸ್ವಲ್ಪ ಡಿಲೇ ಆಯಿತು, ಅಂದರೆ ಸ್ವಲ್ಪ ಕೆಲವಷ್ಟು ಕಾರಣಗಳಿಂದ ಈ ಪಾರ್ಟ್ ಟೂ ವಿಡಿಯೋ ಮತ್ತು ತ್ರೀ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ, ಸ್ವಲ್ಪ ಕೆಲವಷ್ಟು ಸಮಯ ಸಮಸ್ಯೆಗಳಿಂದ. ಸೊ ಇವತ್ತು ನಾನು ಈ ವಿಡಿಯೋವನ್ನು ಒಂದು ಒಂದು ಎರಡು ದಿನದಲ್ಲಿ ಅಥವಾ ಒಂದು ಎಲ್ಲ ಇವತ್ತೇ ಅಥವಾ ನಾಳೆ ನಾನು ಅಪ್ಲೋಡ್ ಮಾಡಲಿಕ್ಕಿದ್ದೇನೆ. ಸೊ ಹಾಗಾಗಿ ಈ ವಿಡಿಯೋವನ್ನು ಶುರುವಿನಿಂದ ಕೊನೆ ತನಕ ನೋಡಿ. ನಾನು ಹಿಂದಿನ ವಿಡಿಯೋದಲ್ಲಿ ಅಂದರೆ ಪಾರ್ಟ್ ಒನ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಸೊ ನಾನು ಅದರಲ್ಲಿ ಕೊನೆಯದಾಗಿ ತಿಳಿಸಿದ್ದೆ, ಅಂದರೆ ಈ ಬೈಹುಲ್ಲು ನಾವು ಎಷ್ಟರ ಮಟ್ಟಿಗೆ ಇದನ್ನು ಒಣಗಿಸಬೇಕಂತೇಳಿ. ಸೊ ಪೂರ್ತಿಯಾಗಿ ಈ ಬೈಹುಲ್ಲನ್ನು ನಾವು ಒಣಗಿಸಬಾರ್ದು. ಸೊ ಎಷ್ಟರ ಮಟ್ಟಿಗೆ ಅಂತೇಳಿ ನೀವು ನೋಡ್ಬೋದು. ಅಂದರೆ ಈ ನಾವು ಈ ಬೈಹುಲ್ಲನ್ನು ಈಗ ಈ ರೀತಿಯಾಗಿ ಹಿಂಡುವಾಗ ಸೊ ಎಷ್ಟು ಎಷ್ಟರ ಮಟ್ಟಿಗೆ ನನ್ನ ಕೈ ಒದ್ದಾಗಿದೆ ಅಂತ ನೀವು ನೋಡ್ತಿರ್ಬೋದು. ಸೊ ಇಷ್ಟರ ಮಟ್ಟಿಗೆ ಈ ಬೈಹುಲ್ಲು ಒಣಗಿಸಬೇಕು. ನೀವೀಗ ನೋಡ್ತಿರುವಂಥದ್ದು ಸ್ಪಾನ್, ಅಂದರೆ ಅಣಬೆ ಬೀಜ. ಸೊ ಇದನ್ನು ನಾವು ಈ ಪ್ಲಾಸ್ಟಿಕ್ನ ಒಳಗಿರುವಾಗಲೇ ನಾವು ಅದನ್ನು ಬಿಡಿಸಿಕೊಳ್ಬೋದು. ಸೊ ಒಂದು ವೇಳೆ ಉಳಿದ್ರೆ ಬಿಡಿಸಿಕೊಳ್ಳೋದು ಉಳಿದ್ರೆ ಸೊ ಈ ರೀತಿಯಾಗಿ ನಂತರ ನಾವು ಪಾತ್ರೆಗೆ ಹಾಕಿ ಸೊ ಅದರಲ್ಲಿ ನಾವು ಈ ರೀತಿಯಾಗಿ ನೀವು ನೋಡ್ಬೋದು. ಸೊ ಈ ರೀತಿಯಾಗಿ ಬಿಡಿಸ್ಕೊಳ್ಬೋದು. ಸೊ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದಾಗೆ ನಾವು ಇದಕ್ಕೆ ಯಾವುದನ್ನೆಲ್ಲ ಬಳಸ್ತೇವೆ ಅಂದರೆ ಈ ಪಾತ್ರೆ ಆಗಿರ್ಬೋದು, ನಮ್ಮ ಕೈ ಮುಖ್ಯವಾಗಿ ಹೇಳೋದಾದರೆ, ಸೊ ಇದನ್ನೆಲ್ಲ ನಾವು ಡೆಟಾಲ್ನಿಂದ ಕ್ಲೀನ್ ಮಾಡಬೇಕಾಗ್ತದೆ. ಸೊ ಇದೊಂದು ಮುಖ್ಯವಾಗಿ ತಿಳಿದುಕೊಳ್ಬೇಕಾದ ವಿಷಯ. ನಂತರ ನೀವು ನೋಡ್ತಿರುವಂಥದ್ದು ಪಿ ಪಿ ಕವರ್, ಅಂದರೆ ಈ ಪ್ಲಾಸ್ಟಿಕ್ ಕವರ್ ನೀವು ನೋಡ್ತಿರ್ಬೋದು. ನಾವು ಅಣಬೆ ಬೆಡ್ ಮಾಡಲಿಕ್ಕೆ ಬಳಸುವಂಥ ಕವರ್ ಪಿ ಪಿ ಕವರ್. ಅಣಬೆ ಬೆಡ್ ಮಾಡೋಕ್ಕಿಂತ ಮುಂಚೆ ಈ ಪಿ ಪಿ ಕವರ್ನ ಕೆಳಭಾಗ ಅಂದರೆ ಮುಚ್ಚಿರುವಂಥ ಭಾಗ, ಇದನ್ನು ನಾವು ಈ ರಬ್ಬರ್ ಬ್ಯಾಂಡ್ನಿಂದ ಕಟ್ಟಬೇಕು. ಸೊ ಬಿಗಿಯಾಗಿ ಕಟ್ಟಬೇಕು. ಯಾಕಂತ ಹೇಳಿದ್ರೆ ನಮಗೆ ಈ ರೀತಿಯಾಗಿ ಕಟ್ಟೋದ್ರಿಂದ ನಮಗೆ ಈ ಸಿಲಿಂಡರ್ ಶೇಪಲ್ಲಿ ನಮಗೆ ಈ ಬೆಡ್ ಕಾಣಲಿಕ್ಕೆ ಸಿಗ್ತದೆ, ನಮಗೆ ಈ ರೀತಿಯಾಗಿ ಕಾಣಲಿಕ್ಕೆ ಸಿಗ್ತದೆ ಸರ್ಕಲ್ ಆಗಿ. ಸೊ ಏಕಂತ ಹೇಳಿದ್ರೆ ನಮಗೆ ಮತ್ತೆ ನಂತರ ಈ ಕತ್ತಲೆ ಕೋಣೆಯಲ್ಲಿ ಇಡುವಾಗ, ಹಗ್ಗದಲ್ಲಿ ಇಡುವಾಗ ಈ ಬೆಡ್ಡನ್ನು ಸುಲಭ ಆಗ್ತದೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಕಟ್ಟುವಂಥದ್ದು. ಈ ರೀತಿಯಾಗಿ ಕಟ್ಟಿದ ನಂತರ ನೀವು ನೋಡಿರ್ಬೋದು, ಮೊದಲನೇದಾಗಿ ನಾವು ಆ ಪಿಪಿ ಕವರ್ನ ಒಳಗಡೆ ಸ್ವಲ್ಪ ಕೆಳಭಾಗದಲ್ಲಿ ಈ ಅಣಬೆ ಬೀಜ ಅಂದರೆ ಸ್ಪಾನ್ ನಾವೇನು ಕರಿತೇವೆ, ಸೊ ಅದು ಆಗಿರುವಂಥದ್ದು. ನಂತರ ಅದರ ಮೇಲೆ ಬೈಹುಲ್ಲು, ನಂತರ ಅಣಬೆ ಬೀಜ. ಸೊ ಈ ರೀತಿಯಾಗಿ ಎರಡು ಮೂರು ಅಂದರೆ ಒಂದು ಮೂರು ನಾಲ್ಕು ಸ್ಟೆಪ್ ಮಾಡ್ಬೋದು. ಒಂದು ವೇಳೆ ಈ ಪಿ ಪಿ ಕವರ್ನ ಲೆಂತ್ ಅಂದರೆ ಹೈಟ್ ಸ್ವಲ್ಪ ಜಾಸ್ತಿ ಇದ್ದರೆ ಐದು ಆರು ಸ್ಟೆಪ್ ಕೂಡ ಮಾಡಲಿಕ್ಕೆ ಆಗ್ತದೆ ಈ ರೀತಿಯಾಗಿ. ಅಂದರೆ ಮೊದಲನೇದಾಗಿ ಬೀಜ, ನಂತರ ಈ ರೀತಿಯಾಗಿ ಬೈಹುಲ್ಲನ್ನು ಹಾಕ್ತಾ ಹೋಗ್ಬೋದು, ಒಂದು ಐದು ಆರು ಸ್ಟೆಪ್ ಕೂಡ ಮಾಡ್ಬೋದು. ಸೊ ನಾವಿಲ್ಲಿ ಮೂರು ನಾಲ್ಕು ಸ್ಟೆಪ್ ಮಾಡಿರುವಂಥದ್ದು.
ಈ ಪಿ ಪಿ ಕವರ್ನ ಮಧ್ಯಭಾಗದಲ್ಲಿ ಈ ಬೈಹುಲ್ಲಿನ ಮೇಲೆ ನಮಗೆ ಈ ಸ್ಪಾನ್, ಈ Mushroom ಬೀಜ ಏನುಂಟು, ಸೊ ಇದು ನಾವು ಸ್ವಲ್ಪ ಮಟ್ಟಿಗೆ ಹಾಕಬೇಕಾಗ್ತದೆ ಮಧ್ಯಭಾಗದಲ್ಲಿ. ಸೊ ಮಧ್ಯಭಾಗಕ್ಕಿಂತ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನಾವು ಈ ಪಿ ಪಿ ಕವರ್ನ ಸೈಡ್ನಲ್ಲಿ ಹಾಕಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಾವು ಸೈಡ್ನಲ್ಲಿ ಹಾಕೋದ್ರಿಂದ ಈ ಮೈಸೀಲಿಯಂ ಅಂದರೆ ನಾವು ಈ ಸ್ಪಾನ್ Mushroom ಬೀಜದಿಂದ ನಾವು ಫಂಗಸ್ ಏನು ಉತ್ಪತ್ತಿ ಆಗ್ತದೋ, ಸೊ ಅದಕ್ಕೆ ನಾವು ಮೈಸೀಲಿಯಂ ಅಂತ ಕರೆಯುವಂಥದ್ದು. ಸೊ ಅದು ಬೇಗ ಸ್ಪ್ರೆಡ್ ಆಗ್ತದೆ ನಾವು ಈ ರೀತಿಯಾಗಿ ನಾವು ಸೈಡಲ್ಲಿ ಹಾಕೋದ್ರಿಂದ ಆ ಈ ಸ್ಪಾನನ್ನು. ನಂತರ ಕೊನೆಯದಾಗಿ ಈ ರೀತಿಯಾಗಿ ನಾವು ಒಂದು ಎರಡು ಮೂರು ಸ್ಟೆಪ್ ಆದ ನಂತರ, ಅಂದರೆ ಈ ಸ್ಪಾನ್ ಈ ಬೈಹುಲ್ಲು ಏನುಂಟ, ಸೊ ಇದೊಂದು ಎರಡು ಮೂರು ಸ್ಟೆಪ್ ಆದ ನಂತರ ನಾವು ಈ ರೀತಿಯಾಗಿ ಬಿಗಿಯಾಗಿ ಕಟ್ಟಬೇಕು ಅದನ್ನು ರಬ್ಬರ್ ಬ್ಯಾಂಡ್ನಿಂದ. ಅಂದರೆ ಅದಕ್ಕಿಂತ ಮುಂಚೆ ಈ ಪಿ ಪಿ ಕವರ್ನ ಒಳಭಾಗದಲ್ಲಿರುವಂಥ ಈ ಗಾಳಿ ಏನಿರ್ತದೋ, ಸೊ ಅದನ್ನು ನಾವು ಒತ್ತಿ ಹೊರಗೆ ತೆಗಿಬೇ ತೆಗಿಬೇಕಾಗ್ತದೆ. ಸೊ ನಂತರ ನಾವು ಅದನ್ನು ಈ ರೀತಿಯಾಗಿ ಬಿಗಿಯಾಗಿ ಕಟ್ಟಬೇಕು. ಈ ರೀತಿಯಾಗಿ ಅಣಬೆ ಬೆಡ್ ರೆಡಿ ಆದ ನಂತರ ಈ ಬೆಡ್ಡಿನ ಒಳಭಾಗದಲ್ಲಿ ಗಾಳಿಯ ಸಂಚಾರ ಆಗಲಿಕ್ಕೆ ನಾವು ಈ ರೀತಿಯಾಗಿ ಈ ಬೆಡ್ಡಿನ ಮೇಲ್ಭಾಗದಲ್ಲಿ ಸುತ್ತಲೂ ಮತ್ತು ಕೆಳಭಾಗದಲ್ಲಿ ನಾವು ಈ ರೀತಿಯಾಗಿ ತೂತು ಮಾಡಬೇಕಾಗ್ತದೆ. ನೀವೀಗ ನೋಡ್ತಿರ್ಬೋದು, ಇದು ನಾವು ರೆಡಿ ಮಾಡಿರುವಂಥ ಅಣಬೆ ಬೆಡ್. ಸೊ ಈ ರೀತಿಯಾಗಿ ಅಣಬೆ ಬೆಡ್ ರೆಡಿ ಆದ ನಂತರ ನಾವು ಇದನ್ನು ಇಪ್ಪತ್ತು ದಿನಗಳ ಕಾಲ ಕತ್ತಲೆ ಕೋಣೆಯಲ್ಲಿ ಇಡಬೇಕಾಗ್ತದೆ. ಇಡೋಕ್ಕಿಂತ ಮುಂಚೆ ನಾನು ಆಗಲೇ ಹೇಳಿದಾಗೆ ಅದಕ್ಕಿಂತ ಮುಂಚೆ ಈ ಕೋಣೆ ಏನು ಉಂಟು ಅಥವಾ ಈ ಹಗ್ಗ ನೀವು ನಾವು ಈ ಬೆಡ್ಡನ್ನು ನೇತಾಕ್ಲಿಕ್ಕೆ ಯೂಸ್ ಮಾಡಿರುವಂಥ ಹಗ್ಗ ಏನು ಉಂಟು, ಸೊ ಇದನ್ನೆಲ್ಲ ನಾವು ಡೆಟಾಲ್ನಿಂದ ಸ್ವಚ್ಛ ಮಾಡಬೇಕಾಗ್ತದೆ. ಸೊ ಇದೊಂದು ಮುಖ್ಯವಾದ ವಿಷಯ. ನಾವು ಕತ್ತಲೆಗೋನಲ್ಲಿ ಅಣಬೆ ಬೆಡ್ ಇಟ್ಟು ಒಂದು ಎರಡು ಮೂರು ದಿನ ಕಳೆದಿದೆ. ಸೊ ಹಾಗಾಗಿ ನಿಮಗೆ ಈ ರೀತಿಯಾಗಿ ಕಾಣಲಿಕ್ಕೆ ಸಿಗುವಂಥದ್ದು. ಸೊ ಒಂದು ನಮಗೆ ಒಂದು ಹತ್ತು ದಿನ ಕಳೆಯುವಾಗ ನಮಗೆ ಈ ರೀತಿಯಾಗಿ ಕಾಣಲಿಕ್ಕೆ ಸಿಗ್ತದೆ. ಸೊ ಮೈಸೀಲಿಯಂ ಯಾವ ರೀತಿ ಸ್ಪ್ರೆಡ್ ಆಗಿದೆ ಅಂತ ನೀವು ನೋಡ್ತಿರ್ಬೋದು. ಇನ್ನು ಕೊನೆಯದಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಈ Mushroom ಬೆಡ್ ಮಾಡುವ ಪ್ರೊಸೆಸ್ ಏನು ಉಂಟು ಅಂದರೆ ಶುರುವಿನಿಂದ ಕೊನೆ ತನಕ ನಾನು ಈ ಪ್ರೊಸೆಸನ್ನು ನಿಮಗೆ ತೋರಿಸಿದ್ದೇನೆ. ಸೊ ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಈ ಮ ಈ ಅಣಬೆ ಏನು ಉಂಟು, ಸೊ ಇದು ಯಾವ ರೀತಿ ಬರ್ತದೆ ಮತ್ತು ನಮಗೆ ಯಾವ ರೀತಿ ಕಾಣಲಿಕ್ಕೆ ಸಿಗ್ತದೆ ಮತ್ತು ನಾವು ಆ ಬೆಡ್ಡಿಂದ ನಾವು ಯಾವ ರೀತಿಯಾಗಿ ನಾವು ಅದನ್ನು ಮಶ್ ಅಣಬೆಯನ್ನು ತೆಗಿತೇವೆ, ಸೊ ಇದನ್ನೆಲ್ಲ ನಾನು ಪಾರ್ಟ್ ತ್ರೀ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ಲಿಕ್ಕಿದ್ದೇನೆ. ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ಮತ್ತು ಡೌಟ್ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇವತ್ತಿನ ಈ ವಿಡಿಯೋ ನೀವು ನೋಡಿರುವಂಥ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ ನಿಮಗೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗುವ.